Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಾನು ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಅವರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ಮಾತಿಗೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅವರೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಕಾರ್ಮಿಕರ ಮಿತ್ರ ವಚನಗಳು ಭಾಗ 3. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಕಾರ್ಮಿಕರ ಮಿತ್ರ ವಚನಗಳು ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೋಹಾನ 13ನೇ ಅಧ್ಯಾಯ 3ರಿಂದ 5ರವರೆಗೆ. ಯೋಹಾನ 13 3ರಿಂದ 5. ಯೇಸು ತನ್ನ ಕೈಯಲ್ಲಿ ತಂದೆ ಎಲ್ಲವನ್ನು ಕೊಟ್ಟಿದ್ದಾನೆಂತಲೂ ತಾನು ದೇವರ ಬಳಿಯಿಂದ ಹೊರಟು ಬಂದದ್ದು ಮತ್ತೆ ದೇವರ ಬಳಿಗೆ ಹೋಗುತ್ತೇನೆಂತಲೂ ತಿಳಿದುಕೊಂಡವನಾಗಿ ಊಟವನ್ನು ಬಿಟ್ಟು ಎದ್ದು ಹೊದ್ದಿದ್ದ ಮೇಲು ಹೊದಿಕೆಯನ್ನು ತೆಗೆದಿಟ್ಟು ಕೈ ಪಾವಡಗಳನ್ನು ತಕೊಂಡು ನಡುವಿಗೆ ಕಟ್ಟಿಕೊಂಡನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ ಶಿಷ್ಯರಿಗೆ, ನಾನು ದೇವರಿಂದ ಬಂದವನು, ತಂದೆ ನನಗೆ ಎಲ್ಲವನ್ನ ಕೊಟ್ಟಿದ್ದಾನೆ, ಆಮೇಲೆ ನಾನು ವಾಪಸ್ಸು ತಂದೆ ಬಳಿಗೆ ಬಿಟ್ಟು ಹೋಗ್ತೇನೆ ಅಂತೇಳಿ. ಆಗ ಇದರ ಅರ್ಥ ಏನಪ್ಪಾ ಅಂದ್ರೆ, ವಾಣಿ ವಾದಂಥ ದೇವರು, ಶಬ್ದವಾದಂಥ ದೇವರು, ಸರ್ವವನ್ನ ಸೃಷ್ಟಿ ಮಾಡಿದಂಥ ದೇವರು ಮನುಷ್ಯನ ರೂಪವೆತ್ತಿ ಭೂಲೋಕಕ್ಕೆ ಬಂದರು. ಆವಾಗ ಬರುವಾಗ ತಂದೆಯಾದ ದೇವರು, ಸರ್ವ ಸೃಷ್ಟಿಕರ್ತನಾದಂಥ ದೇವರು, ದೇವರ ಬಲಪಾರ್ಶ್ವವಾದ ಮಗನಾದ ದೇವರು ಯೇಸುಸ್ವಾಮಿ ಹೇಳಿದಂಥ ಮಾತು ಇದು. ನನಗೆ ತಂದೆ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ, ನಾನು ವಾಪಸ್ಸು ತಂದೆಯ ಬಳಿಗೆ ನಾನು ಹೋಗ್ತೇನೆ, ಎಲ್ಲವನ್ನ ನನಗೆ ಕೊಟ್ಟಿದ್ದಾರೆ. ಆದ್ರೆ ಈಗಿನ ಎಲ್ಲ ಅಧಿಕಾರವು ಯಾರ ಕೈಯಲ್ಲಿದೆ? ಮಗನಾದ ಯೇಸುಸ್ವಾಮಿಗೆ ದೇವರು ಸರ್ವ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಎಲ್ಲವೂ ಅವರ ಮುಖಾಂತರ ನಡೆಯುವುದಾಗಿದೆ. ಹಾಗೆ ಅವರು ಮನುಷ್ಯರಾಗಿ ಬಂದಾಗ ಹೇಳಿದಂಥ ಮಾತು ಇದು. ಹಾಗೆ ಇವತ್ತು ನಮಗೂ ಕೂಡ ಏನ್ ಮಾಡಿದ್ದಾರೆ ದೇವರು, ಎಲ್ಲವನ್ನು ನಮಗೂ ಕೊಟ್ಟಿದ್ದಾರೆ. ಅಂದರೆ ಪ್ರತಿ ಒಂದು ವಿಷಯಗಳನ್ನ ದೇವರ ವಾಕ್ಯಗಳನ್ನ ಅರ್ಥಕೊಂಡು ಜೀವಿಸುವಂಥದ್ದು ನಮಗೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಆತ್ಮ ಕೂಡ, ಈಗ ನಾವು ಉಸಿರಾಡುವ ಆತ್ಮ ಯಾರದ್ದಾಗಿದೆ? ದೇವರದ್ದಾಗಿದೆ. ಆದಿಕಾಂಡ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಮಣ್ಣಿನ ಮುದ್ದೆಯಿಂದ ಆದಾಮನನ್ನು ಮಾಡಿ ಜೀವಶ್ವಾಸವನ್ನು ಮೂಗಿನ ಮೂಲಕ ಊದಿದರು. ಆಗ ಅವನು ಬದುಕುವ ಪ್ರಾಣಿಯಾಗಿದ್ದಾನೆ ಎಂಬುದಾಗಿ ಆದಿಕಾಂಡ 2:7. ಹಾಗೆ ಇವತ್ತು ಕೂಡ ನಾವು ಮೂಗಿನ ಮೂಲಕ ಉಸಿರಾಡದೆ ಹೋದರೆ ನಾವು ಬದುಕುವುದಿಲ್ಲ. ನಾವು ಬದುಕುವ ಉಸಿರಾಡುವ ಗಾಳಿ ದೇವರ ಜೀವಶ್ವಾಸವಾಗಿದೆ ಎಂಬುದಾಗಿ ಕೀರ್ತನೆಗಾರನು ಮತ್ತು ಯೋಬನು ಸ್ಪಷ್ಟವಾಗಿ ಇದನ್ನು ತಿಳಿಯಪಡಿಸಿದ್ದಾರೆ. ಹಾಗೆ ನಮ್ಮ ಆತ್ಮ ಯಾರಿಂದ ಬಂತು? ದೇವರಿಂದ ಬಂತು. ಇದು ವಾಪಸ್ಸು ದೇವರ ಬಳಿಗೆ ಸೇರಬೇಕಾಗಿದೆ. ಪ್ರಸಂಗಿ 12ನೇ ಅಧ್ಯಾಯ 7ನೇ ವಾಕ್ಯವನ್ನು ನಾವು ನೋಡುವಾಗ ನಮ್ಮ ಆತ್ಮವು ದೇವರ ಬಳಿಯಿಂದ ಬಂತು, ಅದು ವಾಪಸ್ಸು ದೇವರ ಬಳಿಗೆ ಹೋಗಬೇಕಾಗಿದೆ ಎಂಬುದಾಗಿ ಅಲ್ಲಿ ನಾವು ಪ್ರಸಂಗಿ 12ನೇ ಅಧ್ಯಾಯ 7ನೇ ವಚನದಲ್ಲಿ ಇದನ್ನು ಓದಿಕೊಳ್ಳಬಹುದು. ಹಾಗಿರುವಾಗ ನಮಗೆ ಯೇಸುಸ್ವಾಮಿ ಹೇಳಿದ ಪ್ರಕಾರ ಈಗ ನಮಗೆ ಕೂಡ ದೇವರು ಇಲ್ಲಿ ಏನೇನು ಕೆಲಸವನ್ನು ಕೊಟ್ಟಿದ್ದಾರೋ ಹಾಗೆ ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ, ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ. ಅದನ್ನು ನಾವು ಇಲ್ಲಿಂದ ಈ ಭೂಲೋಕದ ಜೀವನ ಮುಗಿಸುವುದರ ಒಳಗಾಗಿ ಆ ಕೆಲಸವನ್ನ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಅದಕ್ಕೆ ಅವರು ಹೇಳಿದರು, ತಂದೆ ಎಲ್ಲವನ್ನ ನನಗೆ ಕೊಟ್ಟಿದ್ದಾರೆ, ನಾನು ವಾಪಸ್ ಅಲ್ಲಿಗೆ ಹೋಗಿಯೇ ಹೋಗ್ತೇನೆ ಅಂತ. ಹಾಗೆ ನಾವು ಕೂಡ ನಮ್ಮನ್ನು ದೇವರು ಪರಲೋಕಕ್ಕೆ ತೆಗೆದುಕೊಳ್ಳುವುದಾದರೆ ಅಥವಾ ಈ ಭೂಲೋಕದ ಜೀವನ ಅಂತ್ಯಗೊಳಿಸುವುದಕ್ಕೆ ಮೊದಲು ನಮಗೆ ಕೊಟ್ಟ ಕೆಲಸವನ್ನು ಕೂಡ ನಾವು ಮಾಡಿ ಮುಗಿಸಲೇಬೇಕಾಗಿದೆ. ಆಗ ಏನ್ ಮಾಡಿದ್ರು? 5ನೇ ವಚನ, ಆಗ ಬೋಗುಣಿಯಲ್ಲಿ ನೀರು ಹಾಕಿಕೊಂಡು ಶಿಷ್ಯರ ಕಾಲುಗಳನ್ನು ತೊಳೆಯುವುದಕ್ಕೂ ನಡುವಿಗೆ ಕಟ್ಟಿಕೊಂಡಿದ್ದ ಕೈ ಪಾವಡದಿಂದ ಒರೆಸುವುದಕ್ಕೂ ಪ್ರಾರಂಭಿಸಿದನು. ನೋಡಿ, 12 ಮಂದಿ ಶಿಷ್ಯರನ್ನ ದೇವರು ಆರಿಸಿಕೊಂಡ್ರು ಯೇಸುಸ್ವಾಮಿ ತಂದೆಯಾದ ದೇವರು. ಅದಕ್ಕೆ ಯೇಸುಸ್ವಾಮಿ ಏನ್ ಮಾಡ್ತಾ ಇದ್ದಾರೆ? ಶಿಷ್ಯರ ಪಾದವನ್ನು ತೊಳೆದರು. ಸರ್ವ ಸೃಷ್ಟಿಕರ್ತನಾದಂಥ ದೇವರು, ಇಡೀ ಭೂಲೋಕದ ಮೇಲೆ ಪರಲೋಕದಿಂದ ಪಾತಾಳದವರೆಗೆ ಅಧಿಕಾರ ಇರುವಂತ ದೇವರು, ದೇವರ ಸಾಕ್ಷಿಗಳಾಗಿ ಜೀವಿಸುವುದಕ್ಕೆ, ದೇವರನ್ನು ತಿಳಿಯಪಡಿಸುವುದಕ್ಕೆ ಆರಿಸಿಕೊಂಡಂತ ಶಿಷ್ಯರ ಕಾಲುಗಳನ್ನ ಈ ದೇವರು ತೊರೆದರು. ನಾಡ್ದು ನ್ಯಾಯ ತೀರ್ಪಿಗೆ ಬರುವುದು, ಪ್ರತಿಯೊಂದು ನ್ಯಾಯ ತೀರ್ಪು ಕೊಡೋರು, ಪರಲೋಕಕ್ಕೆ ಕರ್ಕೊಂಡು ಹೋಗುವವರು ಅಥವಾ ಪಾತಾಳಕ್ಕೆ ಹಾಕುವವರು, ಸರ್ವವನ್ನ ನಾಶ ಮಾಡುವ ಸರ್ವಶಕ್ತನಾದಂಥ ದೇವರು ಆರಿಸಿಕೊಂಡ ಶಿಷ್ಯರ ಪಾದಗಳನ್ನ ತೊಳೆದರು. ಆಗ ಇದರ ಅರ್ಥ ಏನಪ್ಪಾ ಅಂದ್ರೆ, ನಾವು ಕೂಡ ಇವತ್ತು ನಮ್ಮನ್ನು ನಾವೇ ತಗ್ಗಿಸಿಕೊಳ್ಳಬೇಕು. ಇತರ ಸಹೋದರರ ಕಾಲುಗಳನ್ನ ತೊಳೆಯುವಷ್ಟು ಮಟ್ಟಿಗೆ ನಾವು ಕೂಡ ನಮ್ಮನ್ನ ತಗ್ಗಿಸಿಕೊಳ್ಳಬೇಕು. ಇದು ನಮ್ಮ ಕರ್ತವ್ಯ ಆಗಿದೆ. ಎಷ್ಟೇ ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಹಣ, ಅಂತಸ್ತು ಇದ್ದರೂ ಅದೆಲ್ಲವೂ ದೇವರಿಂದ ಬಂತು, ನಮ್ಮದೆಂಬುದು ಯಾವುದೂ ಇಲ್ಲಿ ಇಲ್ಲ. ನಾವು ಹಿಂದೆ ಎಷ್ಟೋ ವಚನಗಳಲ್ಲಿ ತಿಳ್ಕೊಂಡಿದ್ದೇವೆ. ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಕಬ್ಬಿಣ, ಉಕ್ಕು, ಬೆಳ್ಳಿ, ಬಂಗಾರ, ಪ್ರತಿಯೊಂದು ಮಣ್ಣಿನೊಳಗೆ ನಾವು ನೀರನ್ನು ಇಟ್ಟಿದ್ದೇವೆ, ಆ ನೀರನ್ನು ಬರ ಮಾಡ್ತಾ ಇದ್ದೇವೆ, ರಾತ್ರಿ ಹಗಲು ನಾವು ಮಾಡ್ತಾ ಇದ್ದೇವೆ, ಇಬ್ಬನಿಯನ್ನು ನಾವು ಸುರಿಸ್ತಾ ಇದ್ದೇವೆ. ಇಲ್ಲ ಒಂದು ವೇಳೆ ನನ್ನ ಆಸ್ತಿ ನನ್ನ ಪಾಸ್ತಿ ನಂದು ತಿಳಿದರೆ ನಾವು ಯಾಕೆ ಇಲ್ಲಿ ಸಾಯಬೇಕು, ಯಾಕೆ ಸಮಾಧಿ ಆಗಬೇಕು? ಇದನ್ನು ಮುಖ್ಯವಾಗಿ ತಿಳಿದುಕೊಳ್ಬೇಕು ಸಹೋದರ ಸಹೋದರಿಯರೇ. ಹೀಗಿರುವಾಗ ಇದೆಲ್ಲ ದೇವರು ಕೊಟ್ಟಿದ್ದ ಎಂಬುದನ್ನ ದೇವರ ವಾಕ್ಯಗಳಿಗೆ ಸಂಪೂರ್ಣವಾಗಿ ನಾವು ವಿಧೇಯರಾಗಿ ಜೀವಿಸಿ, ನಮ್ಮನ್ನು ಎಷ್ಟೇ ಇದ್ರೂ ನಮ್ಮನ್ನು ನಾವು ತಗ್ಗಿಸಿಕೊಂಡು ಯೇಸು ಸ್ವಾಮಿ 12 ಮಂದಿ ಶಿಷ್ಯರ ಕಾಲನ್ನು ತೊಳೆದಾಗೆ ದೇವರು ನಾವು ಕೂಡ ಅಲ್ಲಿವರೆಗೆ ತಗ್ಗಿಸಿಕೊಳ್ಳಬೇಕು.
ಎಂಬುದಾಗಿದೆ. ಇದರ ಅರ್ಥ ಅಂದ್ರೆ ಮಾತ್ರ ಪರಲೋಕ ರಾಜ್ಯ ಸೇರಲು ಕಾರಣ ಎಂಬುದಾಗಿ. ಈಗ 12ನೇ ವಚನದಿಂದ 17ರವರೆಗೆ ನೋಡಿಕೊಳ್ಳೋಣ. ಅದುವೇ ಯೋಹಾನ 13:12-17. ಆತನವರ ಕಾಲುಗಳನ್ನು ತೊಳೆದ ಮೇಲೆ ತನ್ನ ಮೇಲುದಿಕೆಯನ್ನು ಹಾಕಿಕೊಂಡು ತಿರುಗಿ ಕೂತುಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ನಾನು ನಿಮಗೆ ಮಾಡಿದ್ದು ಏನೆಂದು ಗೊತ್ತಾಯಿತೋ? ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ. ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ನೀವು ಗುರುವೇ, ಕರ್ತನೇ, ದೇವರೇ ಅಂತ ಕರೀತೀರಿ, ಹೌದು. ಆದರೆ ನಾನು ಮಾಡಿದ್ದು ನಿಮಗೆ ಅರ್ಥ ಆಯ್ತಾ? ನಾನು ಹೌದು, ನೀವು ಹೇಳಿದ್ದು ಸರಿಯೇ, ಅರ್ಥ ಆಯ್ತಾ? ಮುಂದೆ ನೋಡಿಕೊಳ್ಳೋಣ ಅದನ್ನು. 14ನೇ ವಚನ. ಕರ್ತನು ಗುರುವಾಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲುಗಳನ್ನು ಒಬ್ಬರು ತೊಳೆಯುವ ಹಂಗಿನಲ್ಲಿದ್ದೀರಿ. ನೋಡಿ, ಇದನ್ನೇ ಹಿಂದೆ ಹೇಳಿದ್ದು. ಖಂಡಿತವಾಗಿ ನಮ್ಮನ್ನು ನಾವೇ ತಗ್ಗಿಸಿಕೊಳ್ಳಬೇಕಾಗಿದೆ. ಎಷ್ಟೇ ಆಸ್ತಿ ಪಾಸ್ತಿ, ಅಧಿಕಾರ, ಹಣ, ಸಂಪತ್ತು, ಯಾವುದೇ ಕೆಲಸ ಇರ್ಬೋದು, ಎಷ್ಟೇ ದೊಡ್ಡ ಅಧಿಕಾರಿ ಆಗಿರ್ಬೋದು, ಎಂಥ ಕೋಟೀಶ್ವರನೇ ಆಗಿರ್ಬೋದು, ಅದೆಲ್ಲವೂ ದೇವರಿಂದಲೇ ಬಂದಿದ್ದು. ಅಂದರೆ ನ್ಯಾಯ ಪ್ರಕಾರ ಮಾಡಿದ್ದು, ಅನ್ಯಾಯವಾಗಿ ಮಾಡಿದ್ದು ಸೈತಾನಿಂದ ಬಂದಂಥದ್ದು ಸರ್ವನಾಶ ಎಂಬುದಾಗಿ ನಾವು ಹಿಂದೆ ತಿಳ್ಕೊಂಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ಬಂದದ್ದು ದೇವರಿಂದ ಬಂದದ್ದು. ಆದರೆ ನಮ್ಮನ್ನು ನಾವೇ ತಗ್ಗಿಸಿಕೊಳ್ಬೇಕು. ಬಡ ಬಗ್ಗರಿಗೆ, ಕುರುಡರು, ಕುಂಟರು, ಮೂಗರು, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ ಸಹಾಯ ಮಾಡುವಂಥದ್ದು, ಪ್ರತಿಯೊಬ್ಬರಿಗೆ ಕಷ್ಟ ಸಂಕಟ ದುಃಖದಲ್ಲಿ ಸಹಾಯ ಮಾಡುವಂಥದ್ದು, ಕಾಲು ತೊಳಿಲಿಕ್ಕೂ ತಯಾರಾಗಿರಬೇಕು, ಅವರ ಎಲ್ಲ ಸೇವೆ ಮಾಡಿಕೊಡಕ್ಕೆ ತಯಾರಾಗಿರಬೇಕು ಅಂತ ಇದರ ಅರ್ಥ. ಇಲ್ಲದ್ರೆ ನಾನಂತವನು, ನಾನಿಂಥವನು, ನನಗೆ ಅಷ್ಟೇ ಇದೆ, ಇಷ್ಟಿದೆ, ಅಷ್ಟು ಆಳುಗಳಿದ್ದಾವೆ, ಇಷ್ಟು ಆಳುಗಳಿದ್ದಾವೆ, ನಾನು ಇಂಥ ಅಧಿಕಾರಿ ಅಂತೇಳಿ ದೇವರ ದರ್ಶನವನ್ನು ಬಯಸಿ ದೇವರು ನಡೆಸ್ತಾ ಇರುವಾಗ ದೇವರನ್ನು ತಿಳ್ಕೊಂಡು ಇಂಥ ಹೀಗೆ ನಮ್ಮನ್ನು ನಾವೇ ಮೇಲಕ್ಕೆ ಏರಿಸಿಕೊಂಡ್ರೆ ಖಂಡಿತವಾಗಿಯೂ ದೇವರಿಂದ ಆಶೀರ್ವಾದ ಹೊಂದಿದವರು ಅಲ್ಲವೇ ಅಲ್ಲ, ಹೊಂದುವುದೂ ಇಲ್ಲ. ಹಾಗೆ ಮತ್ತಾಯ 23ನೇ ಅಧ್ಯಾಯ 12ನೇ ವಚನದಲ್ಲಿ ಯೇಸು ಹೇಳಿದರೆ, ತನ್ನನ್ನು ತಾನೇ ಏರಿಸಿಕೊಂಡವನನ್ನು ಕೆಳಗಿಳಿಸ್ತೇನೆ, ತನ್ನನ್ನು ತಾನೇ ಕೆಳಗಿಳಿಸಿಕೊಂಡವನನ್ನು ನಾನು ಮೇಲಕ್ಕೆ ಏರಿಸುತ್ತೇನೆ. ಅದುವೇ ಇವತ್ತು ಆಗುವಂಥದ್ದು. ಎಷ್ಟೇ ದೊಡ್ಡ ಐಶ್ವರ್ಯವಂತರು, ಹಣವಂತರು ಇವತ್ತು ಏನಾಗಿದ್ದಾರೆ, ಮಳೆ, ಗಾಳಿ, ಚಳಿ, ಚಂಡಮಾರುತ, ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಅಥವಾ ಬೇಡದ ಅನಾಚಾರದಿಂದ ಜೈಲು ಪಾಲಾಗ್ತಾರೆ, ಜೈಲಿಗೆ ಸೇರ್ತಾ ಇದ್ದಾರೆ, ಮಣ್ಣಿನೊಳಗೆ ಹೋಗ್ತಾ ಇದ್ದಾರೆ, ಏನು ಇಲ್ಲದವರಾಗ್ತಾ ಇದ್ದಾರೆ, ಗಂಜಿ ಕೇಂದ್ರದಲ್ಲಿ ಬೀಳ್ತಾ ಇದ್ದಾರೆ. ತನ್ನನ್ನು ತಾನೇ ತಗ್ಗಿಸಿಕೊಂಡವರನ್ನ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ರಕ್ಷಣೆ ಮಾಡಿಯೇ ಮಾಡ್ತಾರೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 16ನೇ ವಚನ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ದನಿಗಿಂತ ಆಳು ದೊಡ್ಡವನಲ್ಲ, ಕಳುಹಿಸಲ್ಪಟ್ಟವನು ದನಿಗಿಂತ ದೊಡ್ಡವನಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದನಿಗಿಂತ ಆಳು ದೊಡ್ಡವನಲ್ಲ, ಆಳಿಗಿಂತ ದನಿ ಕೂಡ ದೊಡ್ಡವನಲ್ಲ. ಎಲ್ಲರೂ ಒಂದೇ ಈ ಭೂಲೋಕದಲ್ಲಿ. ಆಗ ನಮ್ಮನ್ನು ನಾವೇ ತಗ್ಗಿಸಿಕೊಂಡು ನಡಿಬೇಕು. ಅವನ ಆಳು ಭಿನ್ನ ಭೇದ ಅಂತೇಳಿ ಮಾಡಬಾರ್ದು. ಜಾತಿ ಮತ ಭೇದ ಕೂಡ ಇವತ್ತು ಅನೇಕರು ಮಾಡ್ತಾ ಇದ್ದಾರೆ. ಆದರೆ ಅವರವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 17ನೇ ವಚನ, ನೀವು ಇದನ್ನು ತಿಳಿದುಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ರೀತಿ ವಚನಂತೆ ನಾವು ಮಾಡಿದರೆ ಖಂಡಿತವಾಗಿಯೂ ದೇವರ ದೃಷ್ಟಿಯಲ್ಲಿ ನಾವು ಧನ್ಯರಾಗ್ತೇವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಅಂಥವರ ಮೇಲೆ ದೇವರಿಗೆ ಪ್ರೀತಿ, ಸಂಪೂರ್ಣ ಆಶೀರ್ವಾದವನ್ನು ಹೊಂದಬಹುದು. ಇದು ಕೂಡ ಒಂದು ಪರಲೋಕಕ್ಕೆ ಒಂದು ದಾರಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ 2 ಥೆಸಲೋನಿಕ 3:6-12 ಸಹೋದರರೇ, ನಮ್ಮಿಂದ ಹೊಂದಿದ ಬೋಧನೆಯನ್ನು ಅನುಸರಿಸದೆ ಅಕ್ರಮವಾಗಿ ನಡೆಯುವ ಪ್ರತಿ ಸಹೋದರನಿಗೆ ನೀವು ದೂರವಾಗಿರಬೇಕೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಆಜ್ಞಾಪಿಸುತ್ತೇನೆ. ಆದರೆ ಅಕ್ರಮವಾಗಿ ಅಂದರೆ ಕೆಲಸ ಮಾಡದೆ, ದುಡಿಯದೆ, ನಾನಾ ರೀತಿಯಲ್ಲಿ ಅನ್ಯಾಯ ಮಾಡಿಕೊಂಡು, ಇನ್ನೊಬ್ಬರಿಗೆ ದಗ ಮೋಸ ಮಾಡಿಕೊಂಡು ದುಡಿಯುವವರಿಂದ, ಅಂಥವರಿಂದ ದೂರವಾಗಿರಬೇಕು. ಅಂಥವರ ಸಹವಾಸ ಮಾಡಕ್ಕೆ ಹೋಗಬಾರದು, ದುಡದೆ ತಿನ್ನಬೇಕೆಂಬುದಾಗಿ ನಿನ್ನೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ನೀವು ನಮ್ಮನ್ನು ಅನುಸರಿಸಿ ಹೇಗೆ ನಡೆಯಬೇಕೆಂದು ನೀವೇ ಬಲ್ಲಿರಿ, ನಾವು ನಿಮ್ಮಲ್ಲಿ ಅಕ್ರಮವಾಗಿ ನಡೆಯಲಿಲ್ಲ. ಅಂದ್ರೆ ಅಪೊಸ್ತಲನಾದ ಪೌಲರು ಕೂಡ ದುಡಿದು ತಿಂದ್ರು, ಇನ್ನೊಬ್ಬರ ಆಸ್ತಿ ಹಣಕ್ಕಾಗಿ ಜೀವನಕ್ಕಾಗಿ ಆಸೆ ಪಡಲಿಲ್ಲ, ಯಾರಿಗೂ ಮೋಸ ದಗ ಮಾಡಲಿಲ್ಲ, ಹಣ ಕೊಡದೆ ಯಾರ ಬಳಿಯಲ್ಲಿ ಊಟ ಮಾಡಲಿಲ್ಲ, ನಿಮ್ಮಲ್ಲಿ ಒಬ್ಬರಿಗಾದರೂ ಭಾರವಾಗಿರಬಾರದೆಂದು ಹಗಲಿರುಳು ಕಷ್ಟದಿಂದಲೂ ಪ್ರಯಾಸದಿಂದಲೇ ದುಡಿದು ಜೀವನ ಮಾಡಿಕೊಂಡೆವು. ದಶಾಂಶ ಕೊಡಿ, ಕಾಣಿಕೆ ಕೊಡಿ, ಕೊಡಲೇಬೇಕು ಅಂತೇಳಿ ಹೇಳಿಕೊಂಡು ಇಲ್ಲದವರ ಕೈಯಿಂದಲೂ ಕಿತ್ತುಕೊಂಡು ನಾವು ಜೀವನ ಮಾಡಲಿಲ್ಲ. ದುಡಿದು ತಿಂದು ಅದರಲ್ಲಿಯೂ ಸಹಾಯ ಮಾಡಿಕೊಂಡು ನಾವು ಸುವಾರ್ತೆಯನ್ನು ಸಾರಿದ್ದೇವೆ ಎಂಬುದಾಗಿ ಅಪೊಸ್ತಲನಾದ ಪೌಲರು ಹೇಳಿದರು. ಅಪೊಸ್ತಲನಾದ ಪೌಲರ ಕೆಲಸ ಯಾವುದು? ಕೂಲಿ ಕೆಲಸ ಮಾಡುವುದು, ಸಣ್ಣ ಸಣ್ಣ ಗುಡಾರ ಕಟ್ಟುವಂಥದ್ದು. ನಿಮ್ಮಿಂದ ಪೋಷಣೆ ಹೊಂದುವುದಕ್ಕೆ ನಮಗೆ ಹಕ್ಕಿಲ್ಲವೆಂದು ಹಾಗೆ ಮಾಡಲಿಲ್ಲ, ನೀವು ನಮ್ಮನ್ನು ಅನುಸರಿಸುವುದಕ್ಕಾಗಿ ನಿಮಗೆ ಮಾದರಿಯಾಗಿರೋಣವೆಂದು ಮಾಡಿದೆವು. ಇದಲ್ಲದೆ ನಾವು ನಿಮ್ಮ ಸಂಗಡ ಇದ್ದಾಗ ಕೆಲಸ ಮಾಡಲೊಲ್ಲದವನು ಊಟ ಮಾಡಬಾರದೆಂದು ನಿಮಗೆ ಆಜ್ಞಾಪಿಸಿದ್ದೇವೆ ಅಷ್ಟೇ. ಆದರೆ ನಿಮ್ಮಲ್ಲಿ ಕೆಲವರು ಯಾವ ಕೆಲಸವನ್ನು ಮಾಡದೆ ಇತರರ ಕೆಲಸದಲ್ಲಿ ಮಾತ್ರ ತಲೆ ಹಾಕಿ ಅಕ್ರಮವಾಗಿ ನಡೆಯುತ್ತಾರೆಂದು ವರ್ತಮಾನ ಕೇಳಿದ್ದೇವೆ. ಇಂಥವರು ತಮ್ಮ ಕೆಲಸವನ್ನು ಮಾಡುತ್ತಾ ತಾವೇ ಸಂಪಾದಿಸಿದ್ದನ್ನು ಊಟ ಮಾಡಬೇಕೆಂದು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಾವು ಆಜ್ಞಾಪಿಸಿ ಪ್ರಬೋಧಿಸುತ್ತೇವೆ. ನೋಡಿ, ದುಡಿಯದೆ ತಿನ್ನದೆ ಇನ್ನೊಬ್ಬರ ಕೆಲಸ ಕಾರ್ಯಗಳಲ್ಲಿ ಅನೇಕರು ಇವತ್ತು ಲೀಡರ್ ಕೆಲಸ ಮಾಡ್ತಾ ಇದ್ದಾರೆ. 100 ರೂಪಾಯಿ ಸ್ವಲ್ಪ ತಿಳಿದವರು, ಕಾನೂನು ಕಾಯ್ದೆ ಗೊತ್ತಿದ್ದವರು, ವಿದ್ಯಾಭ್ಯಾಸ ಇದ್ದವರು 100 ರೂಪಾಯಿ ಖರ್ಚಾಗುವಲ್ಲಿಗೆ 1,500 2,000 ಕಿತ್ತುಕೊಂಡು ಬಡವರನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಬಡವರ ಕೈಯಿಂದ ಕಿತ್ತುಕೊಳ್ತಾ ಇದ್ದಾರೆ. ಅಕಸ್ಮಾತ್ ಹೆದರಿಸಿ ಬದರಿಸಿ ಈ ರೀತಿ ಮಾಡ್ತಾ ಇದ್ದಾರೆ, ತಗೊಂಡುದನ್ನು ಕೊಡ್ತಾ ಇಲ್ಲ. ಇಂಥವರ ಸಹವಾಸವನ್ನೇ ಮಾಡಬಾರದು. ಅಂಥವ್ರನ್ನ ಅವರ ಪಾಳಿಗೆ ಬಿಟ್ಟು ಬಿಡಬೇಕು. ಇಂಥವರು ಸೋಮಾರಿಗಳಾಗಿದ್ದಾರೆ, ಮೋಸಗಾರರಾಗಿದ್ದಾರೆ, ದಗ ಮಾಡೋರಾಗಿದ್ದಾರೆ, ಇನ್ನೊಬ್ಬರಿಗೆ ಅನ್ಯಾಯ ಮಾಡೋರು ಕೂಡ ಆಗಿದ್ದಾರೆ. ಅನೇಕರು ನಾವು ಸೇವಕರು, ನಾವು ಊಟ ಮಾಡೋದು ಹೇಗೆ, ನಮ್ಮ ಹೆಂಡತಿಗಳು ಬದುಕೋದು ಹೇಗೆ, ನಮ್ಮ ಮಕ್ಕಳು ಬದುಕೋದು ಹೇಗೆ, ನಾವು ಸೇವಕರು, ನಾವು ಪಾಸ್ಟರ್ಗಳು ಈ ರೀತಿಯಲ್ಲಿ ಹೇಳ್ತಾ ಇದ್ರೆ ಇಲ್ಲ. ದೇವರ ವಾಕ್ಯದ ಪ್ರಕಾರ ಅವರು ದುಡಿದೇ ಜೀವನ ಮಾಡಬೇಕು, ಅದರಲ್ಲಿ ಸಹಾಯ ಮಾಡಿಕೊಂಡು ಅವರು ಸುವಾರ್ತೆಯನ್ನು ಸಾರಬೇಕು. ಇನ್ನೊಂದು ಕಡೆ ಅಪೊಸ್ತಲ ಪೌಲನು ಹೇಳಿದ್ದಾರೆ, ಕೆಲವರನ್ನು ಸುವಾರ್ತೆಗಾಗಿಯೇ ದೇವರು ಆರಿಸಿಕೊಂಡಿದ್ದಾರೆ, ಅದು ಅವರ ಮಾತಿನಿಂದಲೂ ನಡೆ ನುಡಿ ಕ್ರಿಯೆಗಳಲ್ಲೂ ಅವರ ಬದುಕಿನ ಜೀವನದಿಂದಲೂ ನೋಡಿ ಇವರು ದೇವರಿಂದ ಆಯ್ಕೆಯಾಗಿದ್ದಾರಾ ಎಂಬುದಾಗಿ ಅರ್ಥ ಮಾಡಿಕೊಂಡು ಅಂಥವರು ಅಂಥದ್ರಲ್ಲಿ ಜೀವನ ಮಾಡಬೇಕು. ಅವರು ತಿರುಗಿ ಕೇಳೋದಿಲ್ಲ, ಇರೋದ್ರಲ್ಲಿ ಜೀವನ ಮಾಡ್ತಾ ಹೋಗ್ತಾರೆ. ಅವರ ಅಲಂಕಾರ ಜೀವನ, ಅವರ ಬಟ್ಟೆ ಜೀವನ, ಅವರ ಗಾಡಿ ಜೀವನ, ನಾನಾ ರೀತಿ ಅವರ ಈ ಲೋಕದ ಜೀವನದಲ್ಲಿ ಅಂಥ ಸೇವಕರುಗಳು ಇರುವುದಿಲ್ಲ. ದೇವರಿಂದ ಆಯ್ಕೆಯಾದವರು ಯಾವುದೇ ರೀತಿ ಅಲಂಕಾರ ಕೂಡ ಮಾಡುವುದಿಲ್ಲ. ದುಡಿದು ತಿಂದು ಅವರವರಿಗೆ, ಕೆಲವರು ದುಡಿದೇ ತಿಂದುಕೊಂಡು ಸಹಾಯ ಮಾಡಿಕೊಂಡು ದೇವರ ಸೇವೆ ಮಾಡುವಂಥದ್ದು ಕೆಲವರನ್ನು ಅದಕ್ಕಾಗಿ ಆರಿಸಿಕೊಂಡಿದ್ದಾರೆ. ಇದನ್ನು ಅಂಥವರನ್ನ ಕಂಡು ಹಿಡಿದು ಅಂಥವರಿಗೆ ಮಾತ್ರ ಸಹಾಯ ಮಾಡಬೇಕು ಹೊರತು ಎಲ್ಲರಿಗೂ ಸಹಾಯ ಮಾಡುವುದಲ್ಲ. ಎಲ್ಲರೂ ದೇವರ ಸೇವಕರು ಕೂಡ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಕಾರ್ಮಿಕರ ಮಿತ್ರ ವಚನಗಳು. ನನ್ನ ಸಹೋದರ ಸಹೋದರಿಯರೇ, ಪ್ರತಿಯೊಬ್ಬರು ಕೂಡ ಈ ಭೂಲೋಕದಲ್ಲಿ ಎಲ್ಲರೂ ಕಾರ್ಮಿಕರಾಗಿದ್ದಾರೆ. ಕನಿಷ್ಠ ಒಂದು ಕೆಲಸದಿಂದ ಉನ್ನತದ ಪದವಿವರೆಗೆ ಕೂಡ ಪ್ರತಿಯೊಬ್ಬರು ದೇವರಿಗೆ ಕಾರ್ಮಿಕರಾಗಿದ್ದಾರೆ. ಕಾರಣ, ಅವರು ಸರ್ವ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ರಾತ್ರಿ ಹಗಲು ಇಲ್ಲದಿದ್ದರೆ ಬದುಕಲಿಕ್ಕೆ ಸಾಧ್ಯವೇ? ಆಗ ಒಂದು ಎಂಥ ಅಧಿಕಾರಿಯಾಗಿರ್ಬೋದು. ಪ್ರತಿಯೊಬ್ಬರು ದೇವರ ಕೆಲಸದವರಾಗಿದ್ದಾರೆ, ದೇವರ ಕಾಲ ಕೆಳಗೆ ಜೀವಿಸುವವರಾಗಿದ್ದಾರೆ. ಆದುದರಿಂದ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ಇತರರಿಗೆ ಮನಸ್ಸನ್ನು ನೋಯಿಸಬಾರದು. ಅದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ನೀವು ಆರಿಸಿಕೊಂಡವರು, ನಿಮ್ಮಿಂದ ಆಯ್ಕೆಗೊಂಡವರು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಅವರು ಅರ್ಥ ಮಾಡಿಕೊಂಡು ಬದಲಾಯಿಸಿ ಪಶ್ಚಾತ್ತಾಪಪಟ್ಟು ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಇದರ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಅವರು ಎಲ್ಲರೂ ಇತರರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಧನ್ಯವಾದಗಳು.